ಇನ್ನು ಸುಮಲತಾಗೆ ಟಿಕೆಟ್ ಕೊಟ್ಟಿದ್ರೆ ಉತ್ಸಾಹದಿಂದ ನಾವು ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕೆ ಎನ್ ನಾರಾಯಣಗೌಡ ಹೇಳಿಕೆ ನೀಡಿದ್ದಾರೆ. ಅಕಸ್ಮಾತ್ ಸುಮಲತಾಗೆ ಏನಾದರೂ ಬಿಜೆಪಿ ಟಿಕೆಟ್ ಕೊಟ್ಟಿದ್ದೇ ಆಗಿದ್ದಿದ್ರೆ ನಾವು ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳಿ ಮಾತಾಡಿದ್ದಾರೆ. ಮೇಲ್ಮಟ್ಟದಲ್ಲಿ ಏನು ಮಾತುಕತೆ ಆಗಿದೆಯೋ ಗೊತ್ತಿಲ್ಲ, ಸುಮಲತಾ ಅವರು ಕೂಡ ಅದನ್ನು ಹೇಳಿಲ್ಲ. ಹೈಕಮಾಂಡ್ ಜೊತೆ ಮಾತುಕತೆ ಬಳಿಕ ನಮ್ಮ ಗಮನಕ್ಕೆ ಏನು ಕೂಡ ತಂದಿಲ್ಲ ಅನ್ನುವಂಥದ್ದನ್ನ ಕೂಡ ಮಾತನಾಡಿದರೆ, JDS ಅಭ್ಯರ್ಥಿ ಯಾರು ಅಂತ ಅವರ ಪಕ್ಷದ ತೀರ್ಮಾನ ಅದು, ಸೊ ನಮ್ಮ ಸಹಕಾರ ಕೂಡ ಅವರಿಗೆ ಬೇಕಾಗತ್ತೆ ಅಂತಾನೂ ಕೂಡ ಮಾತನಾಡಿದ್ರು. ಸೊ ನಾವು ಶೀಘ್ರ ಒಂದು ತೀರ್ಮಾನವನ್ನ ಕೈಗೊಳ್ತೀವಿ ಅಂತ ಮಾಜಿ ಶಾಸಕ ಕೆ ಎನ್ ನಾರಾಯಣಗೌಡ ಹೇಳಿದ್ದಾರೆ. ಸೊ ನಾವು ಪ್ರತಿನಿಧಿ ಕಿರಣ್ ಹನ್ಯಡ್ಕ ಜೊತೆಗೆ ಮಾತನಾಡಿದ್ದಾರೆ ನಾರಾಯಣಗೌಡ, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಜೊತೆ ಇದ್ದಾರೆ ಮಾಜಿ ಸಚಿವ ಕೆ ಸಿ ನಾರಾಯಣಗೌಡ ಅವರು. ನಾರಾಯಣಗೌಡ್ರೆ, ಸಚಿವ ಚಲುವರಾಯಸ್ವಾಮಿ ನಿನ್ನೊಂದು ಮಾತನ್ನು ಹೇಳಿದ್ರು, ನಾರಾಯಣಗೌಡರು ಶೀಘ್ರ ಕಾಂಗ್ರೆಸ್ ಸೇರ್ತಾರೆ ಅಂತ. ಅದು ನಿಜನಾ ಅಥವಾ ಚುನಾವಣೆ ಸಂದರ್ಭಕ್ಕೆ ಚಲುವರಾಯಸ್ವಾಮಿ ಹೇಳಿದ್ರ
ಅವರು ಚುನಾವಣೆ ಸಮಯ ಕೇಳ್ಕೊಂಡಿರ್ಬೋದು ಸರ್, ಮುಂಚೆಯಿಂದ ಹೇಳ್ಕೊಂಬಂತಾರೆ, ಕರೀತಾ ಇದ್ದಾರೆ, ಅವ್ರ ಗೌರವ ಇದೆ. ಅವರು ನಾವೆಲ್ಲ ಸ್ನೇಹಿತರು, ಅವರು ಜೆ ಡಿ ಎಸ್ನಲ್ಲಿ ಇದ್ದವರು, ನಾನು ಜೆ ಡಿ ಎಸ್ನಲ್ಲಿ ಇದ್ದವರು, ಅವ್ರು ನನಗಿಂತ ಸೀನಿಯರ್, ಅವ್ರಿಗೆ ಅಭಿನಂದನೆ. ಅವ್ರು ಕರೀತಾ ಇದ್ದಾರೆ, welcome ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನನಗೆ ಗೌರವ ಇದೆ. ನಾವಿನ್ನೂ ತೀರ್ಮಾನ ತಗೊಂಡಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಪಾರ್ಟಿ ಸೇರ್ತೀನಿ ಅಂತೇಳಿ ಅವ್ರಿಗೇನು ಹೇಳಿಲ್ಲ. ಒಂದ್ಸಾರಿ ಯಾವುದೋ ಸಮಯ ನನ್ನ ತಾಲೂಕಿನಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದಾಗ ಮೂರ್ನಾಲ್ಕು ಸಾರಿ ಅವ್ರಿಗೆ ಫೋನ್ ಮಾಡಿದ್ದೇನೆ, ಪರ್ಸನಲ್ ಭೇಟಿನೂ ಆಗಿದ್ದೇನೆ, ಆ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಅಭಿನಂದನೆ, ನನ್ನ ಬಗ್ಗೆ ಗೌರವ ಇದೆ ಅವ್ರಿಗೆ, ನಾನು ಅವ್ರ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ದೀನಿ. ತೀರ್ಮಾನ ತಗೊಳ್ಳೋಕೆ ನಾವು ಇನ್ನೂ ಸಮಯ ಸಂದರ್ಭ ನಾನು ತಗೊಂಡೇ ಇಲ್ಲ, ನಾನು ಪಾರ್ಟಿಗೆ ಬರ್ತೀನಿ ಅಂತ ಹೇಳಿಲ್ಲ. ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗಲ್ಲ.
ಅಂತ ಯೋಚನೆ ಇದೆಯಾ? ಈ ಕಾಂಗ್ರೆಸ್ ಸೇರ್ಪಡೆ ಆಗುವಂತ ಬಗ್ಗೆ ಏನಾದರೂ ಯೋಚನೆ ಇದೆಯಾ?
ಇನ್ನೂ ಆ ತೀರ್ಮಾನಕ್ಕೆ ನಾನು ಬಂದೇ ಇಲ್ಲ ಸರ್, ತೀರ್ಮಾನಕ್ಕೆ ಬಂದೇ ಇಲ್ಲ. ಬಿ ಜೆ ಪಿಲಿ ಇದ್ದೀನಿ, ಸ್ಟಿಲ್ ಬಿ ಜೆ ಪಿಲಿ ಇದ್ದೀನಿ.
ಈ ಲೋಕಸಭಾ ಚುನಾವಣೆಯಲ್ಲಿ ನೀವು ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತೀರಾ?
ಈಗ ನಮ್ಮ ರಾಜ್ಯ ಅಧ್ಯಕ್ಷರು ಅದನ್ನೇ ಮನವಿನ ನಮ್ಮ ಎಲ್ಲ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ಗಳನ್ನು ಮಂಡ್ಯ ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಕರೆದಿದ್ರು, ನಮಗೆ ಮನವಿನ ಮಾಡಿದ್ದಾರೆ. ನಾವುಗಳೆಲ್ಲ ಯೋಚನೆ ಮಾಡಿ ಹೇಳ್ತೀವಿ ಅಣ್ಣ ಅಂತ ಹೇಳಿದ್ದೀನಿ.
ಈ ಸುಮಲತಾ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ನೀವು ಸೇರಿದಂಗೆ ಮಂಡ್ಯದ ನಾಯಕರುಗಳೆಲ್ಲ ಡಿಮಾಂಡ್ ಮಾಡಿದ್ರಿ, ಆದರೆ ಅವರಿಗೆ ಟಿಕೆಟ್ ಈಗ ಸಿಕ್ಕಿಲ್ಲ. ಜೆ ಡಿ ಎಸ್ಗೆ ಕ್ಷೇತ್ರ ಬಿಟ್ಟು ಕೊಟ್ಟಿದೆ. ಸುಮಲತಾ ಅವರು ನಿಮ್ಮನ್ನ ಟಿಕೆಟ್ ಕೇಳುವಂತ ಸಂದರ್ಭದಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ವಾ ಹಾಗಾದ್ರೆ?
ಅಲ್ಲ, ಅವ್ರಿಗೆ ನಾವೇ ಎಲ್ಲ ಕರೆದು ಅವ್ರ ಮನೆಗೆ ಹೋಗಿ ನಿಮಗೆ ಗೊತ್ತಿದೆ, ನೀವೇ ನಿಲ್ಲಬೇಕು. ಯಾಕೆ ಅಂತೇಳಿದ್ರೆ ಅವ್ರು ಏನಾದರೂ ಕೇಳಿಲ್ಲ ಅಂತೇಳಿದ್ರೆ ನಾನೇ ಕೇಳ್ತಾ ಇದ್ದೆ. ನಮ್ಮ ಜಿಲ್ಲೆಯಲ್ಲಿ ಕಾಂಟ್ರವರ್ಸಿ ಬೇಡ, ಅವರು ಒಂದು ಸಪೋರ್ಟಿಂಗ್ ತಗೊಂಡು ಜಿಲ್ಲೆಗೆ ಅವರು ಎಂ ಪಿ ಆಗಿದ್ದಾರೆ, ಅವ್ರಿಗೆ ಕೊಡಲಿ ಅನ್ನೋ ಡಿಮ್ಯಾಂಡು ನಮಗಿತ್ತು ಸರ್. ನಾನು ಖಂಡಿತ ಟಿಕೆಟನ್ನು ತಗೊಬರ್ತೀನಿ, ಹೈಕಮಾಂಡ್ ಲೆವೆಲ್ನಲ್ಲಿ ನನ್ನ ಮಾತುಕತೆ ನಡೆದಿದೆ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ಸ್ಪಂದಿಸಿದ್ದೋ. ಅವ್ರಿಗೇನೆ ಕೊಟ್ಟಿದ್ರೆ ನಾವು ಆತ್ಮಪೂರ್ವಕವಾಗಿ ಇದಕ್ಕಿಂತ ಉತ್ಸವವಾಗಿ ಕೆಲಸವನ್ನು ಮಾಡ್ತಾಯಿದ್ದೋ. ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ಅಲ್ಲಿ ಮೇಲ್ಮಟ್ಟದಲ್ಲಿ ಏನು ಮಾತುಕತೆ ಆಗಿದೆ ಅದನ್ನು ನಮಗೆ ತಿಳಿಸಿಲ್ಲ ಅವರು.
ಸುಮಲತಾ ಅವರು ಮತ್ತೆ ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರಲಿಲ್ವಾ ಹಾಗಾದ್ರೆ ಹೈಕಮಾಂಡ್ ಜೊತೆ ಮಾತುಕತೆ ಆರಂಭ ಮಾಡಿದ ಮೇಲೆ?
ಇಲ್ಲ, ಆ ವಿಷಯ ನಮ್ಮ ಗಮನಕ್ಕೆ ಬಂದಿಲ್ಲ.
ಈಗ JDS candidate ಯಾರಾಗಬೇಕು ಮಂಡ್ಯದಲ್ಲಿ ಅಂತ ಈಗ ನೀವು ಹೇಳ್ತಿರೋದು?
JDS ಪಾಲು ಕೊಟ್ಟಿದ್ದಾರೆ, ಅವ್ರು ಯಾರು ತೀರ್ಮಾನ ತಗೊಳ್ತಾ ಇದ್ದಾರೆ ಅದು ನಮಗೆ ಸರಿಗೆ ಗೊತ್ತಿಲ್ಲ ಸರ್. ನಮ್ಮ ಪಕ್ಷದವರು ಕೆಲವು ಜನ ಹೋಗ್ತಾ ಇದ್ದಾರೆ, ಯಾರು ಬಿ ಜೆ ಪಿಯಿಂದ ಟಿಕೆಟನ್ನು ತಗೊಂಡಿದ್ದಾರೆ, ಅವರ ಸಹಕಾರ ಬೇಕಾಗ್ತದೆ. ಅವರು ಇವ್ರು ನಮ್ಮ ಸಹಕಾರಗಳನ್ನು ಕೇಳ್ತಾ ಇದ್ದಾರೆ. ನಾವು ಶೀಘ್ರದಲ್ಲಿ ಒಂದು ತೀರ್ಮಾನವನ್ನು ತಗೊಳ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದಿಷ್ಟು ಮಾಜಿ ಸಚಿವ KC Narayana Gowda ಮಾತುಗಳು. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಕಿರಣ್ ಹನಡ್ಕ, ಟಿವಿ ನೈನ್, ಬೆಂಗಳೂರು.